ಆತ್ಮೀಯರೇ, ತಮ್ಮೆಲ್ಲರಿಗೆ ನಮಸ್ಕಾರಗಳು. ಕಲಬುರಗಿ ಶಿವಯೋಗಿ ಶರಣ ಬಸವ ಟ್ರಸ್ಟ್ 24x7 ವಾಚನಾಲಯ, ಕಲಬುರಗಿಯಲ್ಲಿರುವ ಈ ಒಂದು ವಾಚನಾಲಯ ಗ್ರಂಥ ದಾಸೋಹ ಅಭಿಯಾನವನ್ನ ಪ್ರಾರಂಭ ಮಾಡಿದೆ. ಈ ಗ್ರಂಥ ದಾಸೋಹ ಅಭಿಯಾನಕ್ಕೆ ನಮ್ಮ ಕಲಬುರಗಿಯ ನಗರದಲ್ಲಿ ಒಂದು ವಿಶೇಷವಾಗಿರುವ ಗ್ರಂಥ ದಾಸೋಹಕ್ಕೆ ಒಂದು ಪ್ರೇರಣೆಯ ಸಿಕ್ಕಿದೆ. ಮಾನ್ಯರೇ, ತಮ್ಮಲ್ಲಿ ಆತ್ಮೀಯ ಪ್ರಣಾಮಗಳು. ಆತ್ಮೀಯ ಶರಣ ಬಂಧುಗಳೇ, ಕಲ್ಯಾಣ ಕರ್ನಾಟಕ ಭಾಗದ ಯುವಕರನ್ನ ಅಧ್ಯಯನ, ಅಧ್ಯಾಪನ ಮತ್ತು ಸಂಶೋಧನಾ ಮನಸ್ಥಿತಿಯನ್ನ ಹೆಚ್ಚಿಸಲು ಸೂಕ್ತವಾದ ಅಧ್ಯಯನದ ಪರಿಸರವನ್ನ ನಿರ್ಮಾಣ ಮಾಡಿಕೊಡುವುದು ನಮ್ಮ ಟ್ರಸ್ಟ್ನ ಮೂಲ ಉದ್ದೇಶವಾಗಿದ್ದು, ತಾವುಗಳು ಈ ಅಭಿಯಾನಕ್ಕೆ ಕೈ ಜೋಡಿಸಿ ಪ್ರೋತ್ಸಾಹಿಸುತ್ತೀರಿ ಎಂದು ಅಪಾರವಾಗಿರ್ತಕ್ಕಂಥ ನಂಬಿಕೆ ಹಾಗೂ ವಿಶ್ವಾಸದಿಂದ ಕಲಬುರಗಿ ನಗರದ ಗೋದುತಾಯಿ ನಗರದಲ್ಲಿ 24x7 ವಾಚನಾಲಯ ಗ್ರಂಥಾಲಯಕ್ಕೆ ನೀವು ಓದಿದ ಹಳೆಯ ಇಲ್ಲವೇ ಹೊಸದಾದ ಪುಸ್ತಕಗಳನ್ನು ನೀಡಿ ಗ್ರಂಥ ದಾಸೋಹಿಗಳಾಗಿ, ಶಿವಯೋಗಿ ಶರಣಬಸವ ಟ್ರಸ್ಟ್ನ ಸದಸ್ಯರಾಗಿ ಪ್ರಜ್ಞಾವಂತ ಓದುಗರನ್ನ ಜ್ಞಾನ ಭಂಡಾರಿಗಳನ್ನಾಗಿ ನಿರ್ಮಿಸೋಣ. ಸದೃಢ ಸಮಾಜವನ್ನ ಕಟ್ಟಲು ಸ್ಪರ್ಧಾತ್ಮಕ ಪರೀಕ್ಷೆ ತಯಾರಿ ಉತ್ತಮವಾಗಿದ್ದು, ಅಂತಹ ಪುಸ್ತಕಗಳನ್ನ, ಯಾವುದೇ ಭಾಷೆಯ ಪುಸ್ತಕಗಳನ್ನ ಲೇಖಕರು, ಸಂಶೋಧಕರು, ಸಂಪಾದಕರು, ಯುವ ಬರಹಗಾರರು ಹಾಗೂ ಗ್ರಂಥ ದಾಸೋಹಿಗಳು ತಮ್ಮ ಗ್ರಂಥಗಳನ್ನ ಕಳುಹಿಸಿಕೊಡಿ, ಇಲ್ಲವೇ ಆರ್ಥಿಕ ಸಹಾಯವನ್ನ ಮಾಡುವುದರ ಮುಖಾಂತರವಾಗಿ ಈ ಒಂದು ಟ್ರಸ್ಟ್ ಹಮ್ಮಿಕೊಂಡಿರುವ ಗ್ರಂಥ ದಾಸೋಹ ಅಭಿಯಾನಕ್ಕೆ ತಾವು ತನು ಮನ ಧನದಿಂದ ಸಹಾಯವನ್ನ ಮಾಡಿ ಈ ಗ್ರಂಥ ದಾಸೋಹಕ್ಕೆ ತಮ್ಮ ಪ್ರೋತ್ಸಾಹ ಮತ್ತು ಬೆಂಬಲ ಇರಲಿ. ಉತ್ತಮ ಗ್ರಂಥ ಸದೃಢ ಸಮಾಜದ ಕೈಗನ್ನಡಿ ಎನ್ನುವ ಹಾಗೆ ಇಂದು ಕಲಬುರಗಿಯ ಪ್ರತಿಷ್ಠಿತ ವೈದ್ಯರಾಗಿರುವ doctor Vinay Gubbi, Gubbi diagnostic centre Kalaburagi ಇವರು ವಿಜ್ಞಾನದ ವಿದ್ಯಾರ್ಥಿಗಳಿಗಾಗಿ ನೀಟ್ ಹಾಗೂ ಸಿಇಟಿ ಪರೀಕ್ಷೆಗಳಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಸುಮಾರು 8,000 ರೂಪಾಯಿ ಮೌಲ್ಯದ ಅತ್ಯುತ್ತಮ ಗ್ರಂಥಗಳನ್ನ ದಾಸೋಹ ಮಾಡಿದ್ದು ನಮಗೆ ಅತ್ಯಂತ ಸಂತೋಷ ಮತ್ತು ಹರ್ಷವನ್ನ ಉಂಟು ಮಾಡಿದೆ. ಇಂತಹ ಗೌರವಾನ್ವಿತ ವೈದ್ಯರಿಗೆ ನಮ್ಮ ಶಿವಯೋಗಿ ಶರಣಬಸವ ಟ್ರಸ್ಟ್ನ ವತಿಯಿಂದ ತುಂಬು ಹೃದಯದ ಧನ್ಯವಾದಗಳು. ಇವರ ಕಾರ್ಯಕ್ಕೆ ಅನೇಕ ಜನರಿಗೆ ಪ್ರೇರಣೆಯಾಗಲಿ. ರಾಜ್ಯದ ಯಾವುದೇ ಜಿಲ್ಲೆಯ ಗ್ರಂಥ ದಾಸೋಹಿಗಳು ಗ್ರಂಥ ದಾಸೋಹವನ್ನ ಮಾಡುವುದರ ಮುಖಾಂತರವಾಗಿ ಓದುವ ಮಕ್ಕಳಿಗೆ ಜ್ಞಾನ ದೀವಿಗೆಯಾಗಲಿ ಎಂದು ಶುಭ ಕೋರುತ್ತೇವೆ.
ಇಂತಹ ವೈದ್ಯರಿಗೆ ನಮ್ಮ ಶಿವಯೋಗಿ ಶರಣ ಬಸವ ಟ್ರಸ್ಟ್ನ ಪರವಾಗಿ ಅತ್ಯಂತ ಗೌರವಪೂರ್ವಕವಾಗಿ ಅವರಿಗೆ ನಾವು ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳನ್ನ ಸಲ್ಲಿಸುತ್ತೇವೆ. ವೈದ್ಯರಿಗೆ ತುಂಬ ಹೃದಯದ ಧನ್ಯವಾದಗಳು. ಶರಣು ಶರಣಾರ್ಥಿ.